S one T V news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ನೀರಾವರಿ ಅಧಿಕಾರಿಗಳಿಗೆ ಜೆಡಿಎಸ್ ಅಧ್ಯಕ್ಷರಾದ ರಾಮನಗೌಡ ಬಸನಗೌಡ ಪಾಟೀಲ್ ತಾಕೀತು. ಇಂದು ಬಸಾಪುರ ಏತ ನೀರಾವರಿ ಯೋಜನೆ ಸ್ಥಳಕ್ಕೆ ಭೇಟಿ ನೀಡಿದ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ರಾಮನಗೌಡ ಬಸನಗೌಡ ಪಾಟೀಲ್ ಅವರು ನೀರು ಹರಿಸಲು ವಿಳಂಬ ಆಗುತ್ತಿರುವುದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿ ಅಧಿಕಾರಿಗಳ ಮೇಲೆ ಗರಮಾದರು. ಹಗಲು ರಾತ್ರಿ ಕೆಲಸ ಮಾಡಿ ಎಲ್ಲೂ ನಾಲ್ಕು ಪಂಪ್ ನಾಲ್ಕು ಪಂಪ್ ಆರಂಭಿಸಿ ನೀರು ಹರಿಸಿ, ಜನರೇಟರ್ ಜೆಸಿಬಿ ಕೆಲಸಕ್ಕೆ ಹಣ ಇಲ್ಲದಿದ್ರೆ ನಾನು ಕೊಡುವೆ, ರೈತರು ಕಷ್ಟದಲ್ಲಿದ್ದಾರೆ, ಕೂಡಲೇ ನೀರು ಹರಿಸಿ ಆತಂಕ ನಿವಾರಿಸಿ ಎಂದು ತಾಕೀತು ಮಾಡಿದರು. ಸಿಬ್ಬಂದಿ ಕೊರತೆ ಬಗ್ಗೆ ಅಧಿಕಾರಿಗಳ ಗಮನ ಹ- ಸೆಳೆದಾಗ ಗರಮಾದ ರಾಮನಗೌಡ ಬಸನಗೌಡ ಪಾಟೀಲ್ ಅವರು ನಿಮ್ಮ ಸಮಸ್ಯೆ ಮೊದಲೇ ಏಕೆ ಗಮನಕ್ಕೆ ತಂದಿಲ್ಲ ಎಂದರು. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕು ಅಕ್ಕಿಆಲೂರು ನಗರದಲ್ಲಿ ಸಾರ್ವಜನಿಕರಿಗೆ ವಾಹನಗಳ ಮೂಲಕ ಓಡಾಡಲು ಮತ್ತು ರಸ್ತೆ ಮೇಲೆ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ತಾಲೂಕಾ ಅಧ್ಯಕ್ಷರಾದ ಶ್ರೀರಾಮನಗೌಡ ಬಸನಗೌಡ ಪಾಟೀಲ್, ಹಾನಗಲ್ ತಾಲೂಕಾ ಜೆಡಿಎಸ್ ಅಲ್ಪಸಂಖ್ಯಾತರ ಘಟಕದ ತಾಲೂಕು ಅಧ್ಯಕ್ಷರಾದ ಶ್ರೀಯುತ ಸಲೀಮ ಸಮ್ಮನಹಳ್ಳಿ, ಹಾವೇರಿ ಜಿಲ್ಲಾ ಜೆಡಿಎಸ್ ಅಂಗವಿಕಲ ಘಟಕದ ಜಿಲ್ಲಾಧ್ಯಕ್ಷರಾದ ಗೌಸ್ ಮೊಹಿದ್ದೀನ್ ಆಲದಕಟ್ಟಿ, ಜೆಡಿಎಸ್ ಜಿಲ್ಲಾ ಉಪಾಧ್ಯಕ್ಷರಾದ ಮುಕ್ಕಪ್ಪನವರ್ ಹಾಗೂ ಜೆಡಿಎಸ್ ಮುಖಂಡರಾದ ನಂದೀಶ್ವರ ಹಾಗೂ ಜೆಡಿಎಸ್ ಪಕ್ಷದ ಪದಾಧಿಕಾರಿಗಳು ಹಾಗೂ ಅಖಿಲನ್ನ ಸಮಸ್ತ ಜನರ ಸಹಯೋಗದೊಂದಿಗೆ ರಸ್ತೆ ತಡೆಯನ್ನ ಮಾಡಲಾಯಿತು. ವರದಿಗಾರ Manjunatha Sulakhe, S one T V news Kannada, Hangal.
Sir, ನಿಮ್ಗೆ ಎಷ್ಟು ದಿನ ಟೈಮ್ ತೊಗೋತೀರಿ ಸರ್ ಅಂದಾಜು?
ಇದು ಹಿಂದಿನ ಬ ಈ ವಾರದಲ್ಲಿ ಸ್ಟಾರ್ಟ್ ಮಾಡ್ತಾರೆ ಸರ್.
ಸರ್, ಒಂದು ಡೇಟ್ ಕೊಡಿ ಸರ್.
ಡೇಟ್ ಹಂಗೆ ಅವ್ರು ಕರ್ಕ ಅವ್ರನ್ನ ಕರ್ಕ ನಮ್ಮ ಇವ್ರು ನಮ್ಮ ಇವ್ರು ರಾಘವೇಂದ್ರ ಎಲ್ಲಿದಾರಪ್ಪ?
ಸರ್, ನಿಮ್ಗೆ ಏನಾದರೂ ಫೈನಾನ್ಸಿಯಲ್ ಪ್ರಾಬ್ಲಮ್ಸ್ ಡಿಪಾರ್ಟ್ಮೆಂಟಿಂದ ಸರ್? ಸರ್, ಒಂದು ನಿಮಿಷ ಸರ್.
ಹಾಂ ಹಾಂ
ಫೈನಾನ್ಸಿಯಲಿ ನಿಮ್ಮ ಡಿಪಾರ್ಟ್ಮೆಂಟ್ ಪ್ರಾಬ್ಲಮ್ಸ್ ಏನಾದರೂ ಇದ್ರೆ ಅಣ್ಣ, ಒಂದು ನಿಮಿಷ.
ತಡಿ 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 ಅಣ್ಣ, ತಡಿ, ಮುಗಿಸ್ಲಿ ಅವ್ರದ್ದು.
ನಿಮಗೆ ಏನಾದರೂ ಡಿಪಾರ್ಟ್ಮೆಂಟ್ಲಿ ಫೈನಾನ್ಸಿಯಲ್ ಏನಾದರೂ ಪ್ರಾಬ್ಲಮ್ಸ್ ಆಗೋಗಿದ್ರೆ ಹೇಳಿ.
ಇಲ್ಲ ಸರ್, ಶಾಸಕರು ಈಗ ಹ್ಞೂ ಸರ್.
ನಾವು ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರ ಗಮನಕ್ಕೆ ತರ್ತೀವಿ. ಡೈರೆಕ್ಟ್ ಅದೇನು ಎಷ್ಟು ಫಾಸ್ಟ್ ಆಗ್ಲಿಕ್ಕೆ ವ್ಯವಸ್ಥೆ ಬೇಕು ನಾವು ಮಾಡಿಸ್ಕೊಡ್ತೀವಿ.
Okay sir.
ನಮ್ಮ ಕುಮಾರಣ್ಣ ಮಾತಾಡ್ತೀವಿ ಅಂದರೆ ಅವ್ರು Actually ನಾನು ಒಂಬತ್ತುವರೆ ಕಾಲ್ ಮಾಡ್ಕೊಂತ ಇದ್ರು.
Okay sir.
ನಾವು ಬರೋದು ಸ್ವಲ್ಪ ಲೇಟ್ ಆಯ್ತು, ನೀವು ಬರೋದು ಲೇಟ್ ಆಯಿತು. ಸೊ ಹಾಗಾಗಿ ಈ ಲೈನ್ ಟ್ರೈ ಮಾಡ್ತೀನಿ ರೀ ನಾನು.
Okay okay sir.
ಸಿಕ್ಕರೆ ಮಾತಾಡಿಸ್ತೀನಿ. ಇದಕ್ಕೇನು ಬೇಕು support sir, within twenty four ಅವರ್ಸಲ್ಲಿ ನಿಮ್ಗೆ ಏನು ಫೈನಾನ್ಸ್ ಬೇಕು ಕಮ್ಮಿ ಬರಲ್ಲ ಅನ್ನೋ ಒಂದು ವಿಚಾರ ಇದ್ರೂ ಕೂಡ ಸ್ಯಾಂಕ್ಷನ್ ಮಾಡಿಸ್ಕೊಡೋ ಜವಾಬ್ದಾರಿ ನಮ್ದು ರೀ.
ಇಲ್ಲ ಸರ್, ಇಲ್ಲೇ ಎಮ್ ಎಲ್ ಅವರು, ಹಾನಗಲ್ ಎಮ್ ಎಲ್ ಅವರು ಒಂದು ಒಂದು ಕೋಟಿ ರೂಪಾಯಿ ಗ್ರ್ಯಾಂಟ್ ಕೊಡ್ಸಿದಾರೆ ಸರ್.
ಹ್ಞೂ ಸರ್. ಓಕೆ ಸರ್, ಆಲ್ರೆಡಿ ಬಂದಿದೆ ಸರ್ ಅಮೌಂಟು?
ಬಂದಿದೆ ಸರ್ ಅಮೌಂಟ್ ಈಗ.
ಓಕೆ ಸರ್, ಪರವಾಗಿಲ್ಲ. ಹಾಂ ಸರ್.
ಅದಕ್ಕೆ ಟೆಂಡರ್ ಕಾಲ್ ಮಾಡಿರೋದು ಈಗ.
ಹಾಂ ಸರ್.
ಇಲ್ಲಾಂದ್ರೆ ಟೆಂಡರ್ ನಾವು ಎಸ್ಟಿಮೇಟ್ಸ್ ಎಲ್ಲ ಮಾಡೋದು, ಸಿ ಆಫೀಸ್ನಾಗ ಹೋಗೋದು, ಅಲ್ಲೇ ಕುಂದ್ರೋದು.
ಹ್ಞೂ ಸರ್.
ಸಿ ಆಫೀಸ್ನಾಗ ಗ್ರ್ಯಾಂಟ್ ಇಲ್ಲ ಅಂತ ಅಲ್ಲೇ ಕುಂದ್ರೋದು.
ಸರ್, ಇವಾಗ ನೀವು ವಿತ್ ಫಂಡ್ ಇದ್ದೀರಿ, ರೆಡಿ ಇದ್ದೀರಲ್ಲ ಸರ್?
ಹಂಗೆ ಯಾಕಾಯ್ತು. ಈಗ ಈಗ ಫಂಡ್ ರೆಡಿ ಇದೆ.
ಹಾಂ ಸರ್.
ಅದಕ್ಕೆ ಟೆಂಡರ್ ಕಾಲ್ ಮಾಡ್ತೀವಿ.
ಸರ್, ದಯಮಾಡಿ ನಮ್ದು ರಿಕ್ವೆಸ್ಟ್ ಸರ್.
ಹ್ಞೂ ಸರ್.
ನಾವೆಲ್ಲ ರೈತರು ನೋಡಿ ಸರ್. ಈ ವಯಸ್ಸಾದ ಯಜಮಾನರು ಅವ್ರ ಜೀವನದಲ್ಲಿ ಎಷ್ಟು ಕಹಿ ಅನುಭವಗಳನ್ನ ಅವರು ಕೃಷಿಯಲ್ಲಿ ಅನುಭವಿಸ್ಯಾರ ಏನೋ ಗೊತ್ತಿಲ್ಲ.
ಸರ್, ನಾವು ರೈತರ ಮಕ್ಕಳೇ, ನಾವು ನಾವು ರೈತರ ಮಕ್ಕಳೇ.
ದಯಮಾಡಿ ಸರ್, ಅದೇ ಸರ್ ನಾನು ಹೇಳ್ತಾ ಇರೋದು ಅದೇ.
ಮಕ್ಕಳು ಅಷ್ಟೇ ರೀ, ರೈತರ ಮಕ್ಳು ಇವ್ರು.
ನಮಗೂ ಅರ್ಥ.
ಇವ್ರು ರೈತರು ಅಲ್ರಿ, ರೈತರು ಇವ್ರಲ್ಲ, ಇವ್ರು ಇವ್ರು ಗೊತ್ತಿಲ್ಲ.
ಅಂತೀರಾ ಸರ್? ಸರ್, ಅಂತೀರಾ ಸರ್? ಅಂತೀರಾ? ನಿಮ್ ಕಡೆ.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.